ಸರ್, ಇದು ಈಗಂತಲ್ಲ, ನೀವು ನೋಡಿ ಇತ್ತೀಚಿನ ದಿನಗಳಲ್ಲಿ ಸುಮಾರು 2013ರ ನಂತರ ಯಾವಾಗ ಯಾವಾಗ congress ಸರ್ಕಾರ ಬಂತೋ ಯಾವುದೋ ಒಂದು ಕೋಮಿನವರು ಇದು ನಮ್ಮ ಸರ್ಕಾರ ನಮ್ಮಿಂದಾಗಿಯೇ ಬಂತು ಅಂತ ಹೇಳುವಂಥದ್ದು ಅವರ ಬಾಯಿಂದ ಬರುವಂಥದ್ದು. ಅದಕ್ಕೆ ಸರಿಯಾಗಿ ನಮ್ಮ congress ನಾಯಕರು ಹೌದು ನಾವಿಲ್ಲಿ ಕೂತಿರೋದೇ ಅವರಿಂದಾಗಿ ಅಂತ ಹೇಳಿ ಅವರು ನಡೆದದ್ದೇ ದಾರಿಂತ ಮಾಡುವಂಥದ್ದು, ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ನಾವು ನೋಡ್ತೇವೆ. ದನದ ಕೆಚ್ಚಲು ಕೊಯ್ಯುವುದರಿಂದ ಹಿಡಿದು ಬ್ಯಾಂಕ್ ದರೋಡೆಗಳಿಂದ ಹಿಡಿದು ಮೊನ್ನೆ ನಡೆದಂಥ, ನಿನ್ನೆ ಮೈಸೂರಿನಲ್ಲಿ ನಡೆದಂಥ ವಿದ್ಯಮಾನ ಇರ್ಬೋದು. ಇದಕ್ಕೆ ಪರೋಕ್ಷವಾದಂಥ ಕುಮ್ಮಕ್ಕು ರಾಜ್ಯ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಯಾರು ಸರ್? ಸರ್, ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ಒಬ್ಬ ಮುಖ್ಯಮಂತ್ರಿ ಆಗಿದ್ದೆ 1 ವರ್ಷಗಳ ಕಾಲ. ಸ್ವಲ್ಪ ಮಟ್ಟಿಗೆ ನಮಗೆ ಬೆಳ್ಳಂಬೆಳಿಗ್ಗೆ ಫಸ್ಟಿಗೆ ಬರುವುದೇ ಇಂಟೆಲಿಜೆನ್ಸಿನ ನಮ್ಮ ಹೆಡ್. ಇಂಥದ್ದು ಇಂಥಲ್ಲಿ ಆಗ್ತದೆ ಅಂತ ಹೇಳುವಂಥದ್ದನ್ನು ತಿಳಿಸುವಂಥದ್ದು ಅವರ ಜವಾಬ್ದಾರಿ. ತಕ್ಷಣ ಅದಕ್ಕೆ ಕಾರ್ಯಾಚರಣೆ ಮಾಡುವುದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಇಲ್ಲಿ ಸಿದ್ದರಾಮಯ್ಯರಿಗೆ ಮೂಡವೇ ತುಂಬಿದೆ ಏನೋ ಗೊತ್ತಿಲ್ಲ, ಪರಮೇಶ್ವರಿಗಂತೂ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಅರಿವೇ ಇಲ್ಲ. ಪ್ರತಿಯೊಂದಕ್ಕೂ ನಮ್ಮ ಕಾನೂನು ತಗೊಳ್ತದೆ, ಮತ್ತೊಂದು ತಗೊಳ್ತದೆ. ಪೊಲೀಸರು ರಾಜ್ಯ ಸರ್ಕಾರದ ಸ್ವಲ್ಪ ಒತ್ತಡಕ್ಕೆ ಮಣಿಯುವಂಥದ್ದು ಎಲ್ಲ ಕಡೆ ಇರುವಂಥದ್ದು, ಆಡಳಿತದಲ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪೊಲೀಸರ ಮೇಲೆ ದಾಳಿ ಆಗುವಂಥ ಸಂದರ್ಭದಲ್ಲಿ ಕೂಡ ಸರ್ಕಾರ ಅವರ ರಕ್ಷಣೆಗೆ ಬರದಿದ್ದರೆ ಪೊಲೀಸರು ನಮ್ಮನ್ನು ಹೆಂಗೆ ರಕ್ಷಣೆ ಮಾಡ್ತಾರೆ ಹೇಳಿ? ಇಷ್ಟಾದನ್ನು ಪರಿಜ್ಞಾನ ಬೇಕಲ್ಲ ಅವರಿಗೆ. ಭಾರಿ ಭಾರಿ ವ್ಯತ್ಯಾಸ. ಅವರು ಈಗ ಅದನ್ನೇ ಅವರ ಹೆಸರನ್ನೇ ತಿರುಗಿಸಿ ಬರಬೇಕಾಗುತ್ತೆ. ಹಿಂದೆ ಸಿದ್ದರಾಮಯ್ಯರು ಅಂತ ಇದ್ದರೆ ಈಗ ಆ ಸಿದ್ಧಾಂತ ಹೇಳುವಂಥದ್ದು ತೆಗಿಬೇಕಾದಂಥ ಒಂದು ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ನಾನು ಭಾರಿ ಟೀಕೆ ಮಾಡುವಂಥದ್ದು ಸರಿಯಲ್ಲ, ಆದರೆ ಅವರು ಇಷ್ಟು ಎಕ್ಸ್ಪೀರಿಯನ್ಸ್ಡ್, 14 ಬಜೆಟ್ ಕೊಟ್ಟಿದ್ದೇನೆ, ಒಂದು ಬಾರಿ 5 ವರ್ಷ ಅವಧಿ ಆಡಳಿತ ಮಾಡಿದ್ದೀನಿ, ಇನ್ನೂ 5 ವರ್ಷ ನಾನೇ ಇರೋದು ಅಂತ ಹೇಳುವಂಥವ್ರು ಹೇಗೆ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಅವರು ಸ್ವಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಭಾವಿಸ್ತಾ ಇದ್ದೇನೆ. ನೀವು ನೋಡಿದಿರಿ ಎಷ್ಟು ಮೂಡ, ವಾಲ್ಮೀಕಿ, ವಕ್ಫ್ 700 ಕೋಟಿ ರೂಪಾಯಿಗಳ ಸಂಗ್ರಹ ಮಾಡಬೇಕು ಅಂತ ನಿಮ್ಮ ಎಕ್ಸೈಸು, ನಿಮ್ಮ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್, ಬ್ಯಾಂಕ್ಗಳಲ್ಲಿ ದುಡ್ಡಿರಲಿಕ್ಕೆ ಜನ ಹೆದರಿಕೆ ಆಗುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ ಅಂತ ಹೇಳಿದರೆ, ರಾಜಣ್ಣ ಇರ್ಬೋದು, ನಿಮ್ಮ ಸತೀಶ್ ಜಾರಕಿಹೊಳಿ ಇರ್ಬೋದು, ನಿಮ್ಮ ಪರಮೇಶ್ವರ್ ಇರ್ಬೋದು, ನಮ್ಮ ಇವರು ಯಾರು ಅವರು ಯಾರು ಕೂಡ ಮಂತ್ರಿಗಳು ಅವರ ಕೆಲಸ ಮಾಡಲ್ಲ. ಮಂತ್ರಿಗಳು ಮಾಡೋದೇ ಬೇರೆ ಬೇರೆ ಕೆಲಸ, ಓಲೈಕೆ ರಾಜಕಾರಣ ಮಾಡುವಂಥದ್ದು ಅಥವಾ ನಮ್ಮ ನಾಯಕನನ್ನು ಉಳಿಸಬೇಕು ಅಂತ ಹೇಳುವಂಥ ಹೋರಾಟ. ಇಂಥ ಒಂದು ರಾಜಕಾರಣ 70 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಷ್ಟೊಂದು ಭ್ರಷ್ಟ ಸರ್ಕಾರ, ಇಷ್ಟೊಂದು ಅವ್ಯವಸ್ಥೆ ಆಡಳಿತ ಇರುವಂಥ ಸರ್ಕಾರ ನಾನಂತೂ ನೋಡಿಲ್ಲ.